ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, 5 ನಿಮಿಷದಲ್ಲಿ ವಶೀಕರಣ. ಇಷ್ಟಪಟ್ಟವರು ನಿಮ್ಮ ಕಾಲು ಬುಡದಲ್ಲಿ ಇರುತ್ತಾರೆ. ಉಗ್ರಾಣಿ ಗಿಡ ಕಡ್ಡಿ ಎಲೆ ಸಾಕು ವೀಕ್ಷಕರೇ. ಉಗ್ರಾಣಿ ಅಂದರೆ ಕಡ್ಲಿ ಎಲೆ, ತಿನ್ನುವ ಕಡ್ಲಿ ಎಲೆ. ಅದರಿಂದ ನೀವು ಕೇವಲ 5 ನಿಮಿಷದಲ್ಲಿ ನೀವು ಇಷ್ಟಪಟ್ಟ ಸ್ತ್ರೀ ಅಥವಾ ಪುರುಷನನ್ನು ವಶೀಕರಣ ಮಾಡ್ಕೋಬೋದು ವೀಕ್ಷಕರೇ. ಹೌದಾ? ಹೇಗಪ್ಪ ಅಂದರೆ ವೀಕ್ಷಕರೇ, ಆ ಉಗ್ರಾಣಿ ಎಲೆ ಇರುವ ಎಲೆಯ ಮೇಲೆ ಭಾಗ ತುಂಡು ತುಂಡು ಅದನ್ನು ನಿಮ್ಮ ಕೈ ಮುಷ್ಟಿಯಷ್ಟು ಹಿಡ್ಕೋಬೇಕು. ಹಿಡ್ಕೊಂಡ್ಬಿಟ್ಟು ಬಲಗೈಯಲ್ಲಿ ನಿಮ್ಮ ಪ್ರೀತಿ ಮಾಡುವ ಹುಡುಗಾಗಿನ ಹುಡುಗಿ ಹೆಸರು, ಎಡಗೈಯಲ್ಲಿ ಆ ಉಗ್ರಾಣಿಯ ಎಲೆ ತಗೋಬೇಕು. ತಗೊಂಡ್ಬಿಟ್ಟು ನೀವು ನಿಮ್ಮ ಮನೆ ದೇವರಗಡೆ ಮುಂದ್ಗಡೆ ಕೂತ್ಕೊಂಡ್ಬಿಟ್ಟು 108 ಬಾರಿ ಒಂದು ಮಂತ್ರ ಪಠಿಸಿದರೆ ಸಾಕು ವೀಕ್ಷಕರೇ, ನಿಮ್ಮ ಸ್ತ್ರೀ ಅಥವಾ ಪುರುಷ ನಿಮಗೆ ಕೇವಲ 5 ನಿಮಿಷದಲ್ಲಿ ವಶ ಆಗುತ್ತಾರೆ. ಹೌದಾ? ಆ ಮಂತ್ರ ಏನಪ್ಪ ಅಂದರೆ ವೀಕ್ಷಕರೇ, ಓಂ ಸರ್ವಮಂಗಳಂ ವಶಂ, ಓಂ ಸರ್ವಸಿದ್ಧಿ ವಶಂ, ಓ ಮಹಾಗಂಗೆ ಸಿದ್ಧಿ ಪಟ್ ಸ್ವಾಹ. ಈ ಮಂತ್ರ ನೀವು 108 ಬಾರಿ ಪಠಿಸಿ ವೀಕ್ಷಕರೇ, ನಿಮ್ಮ ಸ್ತ್ರೀ ಅಥವಾ ಪುರುಷ ಸಾಯೋ ತನಕ ನಿಮ್ಮೊಟ್ಟಿಗೆ ಇರ್ತಾರೆ ವೀಕ್ಷಕರೇ. ಹೌದಾ? ಹೇಗಪ್ಪ ಅಂದರೆ ನೀವಾಗ ನೀವೇ ಅಲ್ಲ ವೀಕ್ಷಕರೇ, ಅವರಾಗ ಅವರೇ ಬಂದು ಹೇಳಬೇಕು, ನಾನು ತುಂಬ ಇಷ್ಟಪಡ್ತೀನಿ, ನಾನು ಯಾವತ್ತೂ ಬಿಟ್ಟು ಹೋಗಲ್ಲ ಅಂತ ಹೇಳ್ತಾರೆ ವೀಕ್ಷಕರೇ ಅವರೇ. ಹೌದಾ? ಇದೊಂದು ಕೆಲಸ ಬೆಳಗ್ಗೆ ಮಾಡಿ ವೀಕ್ಷಕರೇ, ಗುರುವಾರ ತುಂಬ ಒಳ್ಳೆಯದಾಗುತ್ತೆ. ಎಷ್ಟು ಗಂಟೆಗೆ? 7 ಗಂಟೆಗೆ ಮಾಡಿ ವೀಕ್ಷಕರೇ, ತುಂಬ ಒಳ್ಳೆಯದಾಗುತ್ತೆ. ಹೌದಾ ವೀಕ್ಷಕರೇ? ಇದು ಕೆಲಸ ಮಾಡುವಾಗ ಸ್ನಾನ ಮಾಡಿ ಮಾಡಬೇಕು, ಹಾಗೆ ಮಾಡೋಂತಲ್ಲ. ಸ್ನಾನ ಮಾಡಿ ಬಾಯಲ್ಲಿ ತುಳಸಿಯಲ್ಲಿ ಇಟ್ಕೋಬೇಕು, ಸಾಕು. ತುಳಸಿಯಲ್ಲಿ ಇಟ್ಕೊಂಡೇ ಮಾಡಿ. ತುಳಸಿಯಲ್ಲಿ ಅಂದರೆ ತುಳಸಿಯಲ್ಲಿ ಇಟ್ಕೊಂಡೇ ಆ ಮಂತ್ರವನ್ನು ನೀವು ಹೇಳಬೇಕು ವೀಕ್ಷಕರೇ, ತುಂಬ ಒಳ್ಳೆಯದಾಗುತ್ತೆ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದು ಒಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಗಂಡಂದಿ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಸಾಲಬಾಧೆ, ಕೋರ್ಟ್ ಕೇಸ್, ಅತ್ಯಾಶ್ರಯ ಕಿರಿಕಿರಿ, ಪ್ರೀತಿಯಲ್ಲಿ ಮೋಸವಾಗಿದ್ದರೆ, ಸಾಲಬಾಧೆ, ವಿದ್ಯಾಭ್ಯಾಸದಲ್ಲಿರ್ಬೋದು, ಹೌದಾ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಇನ್ನೂ ಹಲವು ಎಷ್ಟೇ ಗುಪ್ತರಿರಲಿ, ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರಬಹುದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿಯಾದರೆ ಕೂಡ ನಿಮಗೆ ಸಂಪೂರ್ಣ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಿಳಿಸಿ. ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನೊಂದು ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.